ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿರೋದು ಬಂದು 11:20 ಆಗಿದೆ. ಟಿಫನ್ ಮಾಡ್ತಾ ಇದ್ದೀನಿ. ಸೊ ಟಿಫನಿಗೆ ಚಿತ್ರಾನ್ನ ಮತ್ತು ಒಂದು ಸ್ವಲ್ಪ ಸಲಾಡ್ ಥರ ಇಟ್ಕೊಂಡಿದ್ದೀನಿ, ಸೌತೆಕಾಯಿ ಇಟ್ಕೊಂಡಿದ್ದೀನಿ. ಆಲ್ರೆಡಿ ಮುಕ್ಕಾಲು ಮುಗಿಸ್ಬಿಟ್ಟಿದ್ದೀನಿ ಟಿಫನ್ನ. ಇವಾಗ ಒಂದು ಸ್ವಲ್ಪ ತಿಂದ್ಬಿಟ್ಟು ಮತ್ತೆ ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೋಬೇಕು. ಮುಗಿಸ್ಬಿಡ್ತೀನಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ಫ್ರೆಂಡ್ಸ್.
ಯೂಶ್ವಲಿ ಬಂದು ಈ ರೂಮಲ್ಲಿ ನಮ್ಮ ಮನೆಯವ್ರು ಮಲಗ್ತಾರೆ, ಒಬ್ಬರೇ ಮಲಗ್ತಾರೆ. ಸೊ ಅದು ಈ ಬ್ಲ್ಯಾಂಕೆಟ್ಸ್ನೆಲ್ಲ ಫೋಲ್ಡ್ ಮಾಡಿಟ್ಟಿರಲ್ಲ. ಸೊ ಅದಾದಮೇಲೆ ನಾನೇ ಕೂಡ ಫೋಲ್ಡ್ ಮಾಡ್ತೀನಿ. ಒಂದು ಎರಡು ಮೂರು ಸಲ ಹೇಳಿದ್ದೀನಿ ಅವರಿಗೆ ಫೋಲ್ಡ್ ಮಾಡಿಡಿ ಅಂತ, ಬಟ್ ಫೋಲ್ಡ್ ಮಾಡಿಡಲ್ಲ. ಹಾಗೆ ಕರ್ಟನ್ಸ್ ಕೂಡ ತೆಗ್ದಿರಲ್ಲ, ಒಂಥರ ಕತ್ಲೆ ಕತ್ಲೆ ಥರ ಇರುತ್ತೆ. ಸೊ ಯಾವತ್ತೂ ಬೆಳಿಗ್ಗೆ ಹೊತ್ತು ಕರ್ಟನ್ಸ್ ಓಪನ್ ಮಾಡಿದ್ರೆ ಅದು ಒಂದು ಒಳ್ಳೆ ವೈಬ್ ಬರುತ್ತೆ ಅಂತ ನಾನು ಯೂಶ್ವಲಾಗಿ ಕರ್ಟನ್ಸ್ನೆಲ್ಲ ತೆಗೆದ್ಬಿಟ್ಟು ಮತ್ತು ಈ ರೀತಿ ಫೋಲ್ಡ್ ಮಾಡಿ ಇಟ್ಬಿಡ್ತೀನಿ. ಆಮೇಲೆ ಪಿಲ್ಲೋಸ್ ಎಲ್ಲ ತೆಗೆದ್ಬಿಟ್ಟು ಯಾವ ಪ್ಲೇಸಲ್ಲಿ ಇಡಬೇಕು ಆ ಪ್ಲೇಸಲ್ಲಿ ಇಟ್ಬಿಟ್ಟು ಅದಾದಮೇಲೆ ನೀಟಾಗಿ ಬೆಡ್ನ ನೀಟಾಗಿ ಆರ್ಗನೈಸ್ ಮಾಡ್ತೀನಿ. ನನಗೆ ಎಷ್ಟಾಗುತ್ತೋ ಅಷ್ಟು ಆರ್ಗನೈಸ್ ಮಾಡ್ತೀನಿ. ಆಮೇಲೆ ಮತ್ತೆ ನಮ್ಮದು ಕೂಡ ಎಲ್ಲ ತೆಗ್ದಿರ್ತೀನಲ್ಲ, ಬೆಳಿಗ್ಗೆ ಹೊತ್ತು ನನ್ನ ಮಗಳು ಅದನ್ನೇ ಹಾಕ್ಕೊಂಡು ಹಾಲಲ್ಲಿ ಒಂದು ಸತಿ ಮಲ್ಕೊತಾಳೆ. ಸೊ ಅದರಿಂದ ನಾನು ಆದಷ್ಟು ಆರ್ಗನೈಸ್ ಮಾಡೋದಕ್ಕೇ ಯೋಚನೆ ಮಾಡ್ತೀನಿ. ನೋಡಿ, ಇದು ಹೇರ್ ಡ್ರೈಯರ್ ಎಲ್ಲ ನನ್ನ ಮಗ ತೊಗೊತಾನೆ, ಬಟ್ ಅದಾದಮೇಲೆ ಅಲ್ಲಿ ಎಲ್ಲಿ ಪ್ಲೇಸಲ್ಲಿ ಇಡಬೇಕೋ ಅಲ್ಲಿ ಇಡಲ್ಲ, ಎಲ್ಲೆಲ್ಲಂದ್ರೆ ಅಲ್ಲಲ್ಲಿ ಇಟ್ಬಿಡ್ತಾನೆ. ಸೊ ಅದರಿಂದ ಅದನ್ನು ಕೂಡ ಎಲ್ಲ ಎತ್ತಿಟ್ಬಿಟ್ಟು ಮತ್ತು ಟವಲ್ಸ್ಗಳೆಲ್ಲ ಇರ್ತಾವಲ್ಲ ಅದನ್ನು ಕೂಡ ತೆಗಿತೀನಿ. ತೆಗೆದ್ಬಿಟ್ಟು ಮತ್ತೆ ಆರ್ಗನೈಸ್ ಮಾಡ್ತೀನಿ. ಇದು ಡ್ರೈಯರೆಲ್ಲ ಇಡೋದಕ್ಕೆ ನನ್ನ ಹತ್ರ ಸ್ಟ್ಯಾಂಡ್ ಇಲ್ಲ. ಸೊ ನಾನು ಈ ರೀತಿ ಹ್ಯಾಂಗರ್ ಇರುತ್ತಲ್ಲ ಅಲ್ಲಿಗೆ ಹಾಕ್ಬಿಡ್ತೀನಿ ನನ್ನ ವಾರ್ಡ್ರೋಬ್ ಒಳಗೆ. ಯೂಶ್ವಲಾಗಿ ಯಾರೂ ತೆಗಿಯಲ್ಲ, ಅಕಸ್ಮಾತ್ ಏನಾದರೂ ಅದು ಕೆಳಗೆ ಬಿದ್ದರೆ ಒಡೆದೋಗುತ್ತೆ. ಅದು ಬೇರೆ ಫಿಲಿಪ್ಸ್ ಕಂಪ್ನಿದು, ಸ್ವಲ್ಪ ಚೆನ್ನಾಗಿರೋಂಥ ಕಂಪ್ನಿನೇ ತೊಗೊಂಡಿರೋದ್ರಿಂದ. ಸೊ ಅದರಿಂದ ನಾನು ಈ ರೀತಿ ಎಲ್ಲ ಪ್ರಿಕಾಷನ್ಸ್ ತೊಗೊತಾ ಇರ್ತೀನಿ. ನಾನಿದು ಇದನ್ನು ಸರಿ ಮಾಡೋದು ಮರ್ತುಬಿಟ್ಟಿದ್ದೆ. ಸೊ ಇವಾಗ ಮಾಡ್ಕೊತಾ ಇದ್ದೀನಿ. ನಾನು ಬೇರೆದು ಯಾವುದಾದ್ರೂ ನೋಡಿದ್ರೆ ಮೊದಲನಿರೋ ಕೆಲಸ ಎಲ್ಲ ಮರ್ತೋಗ್ತೀನಿ. ಸೊ ಅದರಿಂದ ಒಂದೊಂದಾಗಿ ಒಂದೊಂದಾಗಿ ಮಾಡ್ಕೊಂಬರ್ತಾ ಇದ್ದೀನಿ. ಸೊ ಈಗ ಫೋಲ್ಡ್ ಮಾಡೋ ಬಟ್ಟೆಗಳು ತುಂಬ ಇದ್ವು. ಸೊ ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಹಾಸಿಗೆ ಮೇಲೆ ಹಾಕ್ಕೊಂಡು ಫೋಲ್ಡ್ ಮಾಡಿ ಇಟ್ಬಿಡೋಣ ಅಂತ. ಅದಾದಮೇಲೆ ಟೈಮ್ ಸಿಗಲ್ಲ ಫೋಲ್ಡ್ ಮಾಡೋದಕ್ಕೆ. ಸೊ ಇದು ಎರಡು ಸರಿ ಒಗ್ದಿರೋದು ಅಂತ ಅಂದ್ಕೊಂಡಿದ್ದೀನಿ. ಫೋಲ್ಡ್ ಮಾಡೋ ಸ್ವಲ್ಪ ಜಾಸ್ತಿನೇ ಇತ್ತು. ಸೊ ಅದರಿಂದ ಬೇಗ ಬೇಗ ಫೋಲ್ಡ್ ಮಾಡೋಣ ಅಂತ ಎಲ್ಲ ಹಾಕ್ಕೊತಾ ಇದ್ದೀನಿ.
I start my day in silence. Where are my slippers? Where's my notebook? My dreams, write them down. Write down your dreams. Write down your dreams. Don't forget to write down your dreams.
ಮತ್ತು ಯಾರ್ಯಾರ ವಾರ್ಡ್ರೋಬು ಅದರಲ್ಲಿ ಆರ್ಗನೈಸ್ ಮಾಡಿ ಇಟ್ಬಿಡ್ತೀನಿ. ಅದರ್ವೈಸ್ ಬೆಳಿಗ್ಗೆ ಹೊತ್ತು ದೊಡ್ಡ ಹೆಕ್ಟಿಕ್ ಆಗುತ್ತೆ ತಕ್ಕೋಬೇಕಾದ್ರೆ, ಮಾಡಬೇಕಾದ್ರೆ. ಸೊ ಅದರಿಂದ ಯಾರ್ಯಾರ ಬಟ್ಟೆ ಎಲ್ಲೆಲ್ಲಿ ಇಡಬೇಕು ಅಲ್ಲಲ್ಲಿ ಇಟ್ಬಿಡ್ತಾಯಿದ್ದೀನಿ. ನೋಡಿ, ನನ್ನ ಮಗ ಅದರಲ್ಲೇ ಇಟ್ಟಿರೋದನ್ನೇ, ಅಂದರೆ ಹಾಕ್ಕೊಂಡಿರೋದೇ ಅದರಲ್ಲಿ ಇಟ್ಬಿಟ್ಟಿದ್ದಾನೆ ಮೈಲಿಗೆ ಬಟ್ಟೆನ ಗೊತ್ತಿಲ್ದಂಗೆ. ಸೊ ಬಂದಾದಮೇಲೆ ಬೈದೆ, ಆ ಥರ ಇಡಬಾರ್ದು, ಆಚೆ ತೆಗ್ದಾಕ್ಬಿಟ್ಟು ಬೇಕಾದರೆ ಇನ್ನೊಂದ್ಸತಿ ಇಟ್ಕೋಬೋದು ಅಂತ ಹೇಳಿದೆ. ಆವಾಗ ಏನು ಮಾಡ್ತಾನೆ, ಆವಾಗ ಇಡ್ತೆ ಇದು ಹಂಗೆ ಇಡಲ್ಲ ಬಿಡು ಅಂತ ಹೇಳ್ದ. ಸೊ ಅದರಿಂದ ಇವಾಗ ನಮ್ಮ ಮನೆಯವ್ರದ್ದು ಕೂಡ ಬಟ್ಟೆಗಳನ್ನೆಲ್ಲ ಇಟ್ಬಿಡ್ತಾಯಿದ್ದೀನಿ ಅವ್ರ ವಾರ್ಡ್ರೋಬಲ್ಲಿ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಆತ್ರ ಜಾಸ್ತಿ, ಅವ್ರಿಗೆ ಸಪ್ರೇಟ್ ಇದ್ಬಿಡಬೇಕು, ಅವ್ರಿಗೆ ಇದು ಮಾಡಬೇಕು ಅಂತ. ಸೊ ಸೆಕೆಂಡ್ನೇ ಸ್ಟೆಪ್ಪಲ್ಲಿ ನಾನು ಅವ್ರದ್ದೆಲ್ಲ ಕ್ಲೀನಾಗಿ ಆರ್ಗನೈಸ್ ಮಾಡಿದ್ದೀನಿ. ಈ ಹ್ಯಾಂಗರ್ ಇರೋದೆಲ್ಲ ಐರನ್ ಮಾಡಿದಾಗ ಅಷ್ಟೇ ಹ್ಯಾಂಗರ್ಗೆ ಹಾಕ್ತೀನಿ, ಅದರ್ವೈಸ್ ಏನು ಹ್ಯಾಂಗರ್ಗೆ ಹಾಕೋಕ್ಕೆ ಹೋಗಲ್ಲ ಯೂಶ್ವಲಾಗಿ. ಬೇಸಿಕಲಿ ಅವರು 5-6 ಶರ್ಟ್ಸ್ಗಳಿದ್ದಾವೆ, ಅದನ್ನೇ ಹಾಕ್ಕೊಳೋದು ಯಾವಾಗ್ಲೂ ಎಲ್ಲರೂ ಹೋಗ್ಬೇಕಾದ್ರೆ ಮಾಡಬೇಕಾದ್ರೆ. ಇನ್ನು ಮಸ್ತಾಗಿ ಟೀ ಶರ್ಟ್ಸ್ ಇದ್ದಾವೆ, ಒಂದು 20-25 ಟೀ ಶರ್ಟ್ಸ್ ಇದ್ದಾವೆ. ಯೂಶ್ವಲಾಗಿ ಅವರು ಟೀ ಶರ್ಟ್ಸ್ನೆಲ್ಲನೂ daily ವೇರ್ಸು ಮತ್ತು ನೈಟ್ ವೇರ್ಸ್ಗೆಲ್ಲ ಹಾಕ್ಕೊತಾರೆ. ಎಲ್ಲಾದರೂ ಮದುವೆ ಫಂಕ್ಷನ್ಸ್ ಅಂದಿದ್ದರೆ ಮಾತ್ರ ಅವರು ಫಾರ್ಮಲ್ ವೇರ್ಸ್ನ ಹಾಕ್ಕೊಳೋದು. ಸೊ ಇವಾಗೆಲ್ಲ ಇಟ್ಟಿದ್ದೀನಿ. ಇದು ಕಡಲೆಕಾಳು ಉಸ್ಲಿ ಬಂದು ನಮ್ಮ ಮನೆಯವರು ನೆನೆ ಹಾಕ್ಬಿಟ್ಟು ಇಲ್ಲಿ ದೇವಸ್ಥಾನಕ್ಕೆ ಮಾಡಬೇಕು ಅಂತ ನೆನೆ ಹಾಕಿದ್ದಿದ್ದು. ನೋಡಿ ಎಷ್ಟು ನೆನೆ ಹಾಕಿದ್ದಾರೆ ಅಂತ, ಒಂದು ಬಕೆಟ್ ಗಟ್ಟಲೆ ನೆನೆ ಹಾಕ್ಬಿಟ್ಟಿದ್ದಾರೆ, ಎಲ್ಲ ಸೋಕಾಗಿದೆ. ಸೊ ನಮಗೆ ಅಲ್ಲಿ ಕೊಡೋದಕ್ಕೆ ತುಂಬಾ ಜಾಸ್ತಿ ಆಯಿತು. ಸೊ ಇಲ್ಲೇನೇ ನಾವು ಇಲ್ಲೇ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಒಂದು ಏನಿಲ್ಲ ಅಂದರೂ 1.5 kgಗಿನ್ನ ಮೇಲೇ ಕೊಟ್ಬಿಟ್ಟಿದ್ದೀನಿ. ನೋಡಿ, ಈ ತಪ್ಪಲೆ ತೋರಿಸ್ತಾ ಇದ್ದೀನಲ್ಲ, ಇದರಷ್ಟೇ ತುಂಬ ತುಂಬ ಕೊಟ್ಟಿದ್ದೆ ನಮ್ಮೂರು ಮನೆಗಳಿಗೂ. ಮತ್ತು ನಮ್ಮ ಅನ್ವಿಕನ್ ಟೀಚರ್ಗೊಂದು ತಪ್ಪಲೆ ಅಷ್ಟು ಕೊಟ್ಟಿದ್ದೆ. ಅಂದರೆ ಫುಲ್ ಮುಚ್ಚಿಬಿಟ್ಟು ಅದರ ಫುಲ್ ಏನಂತ ಹೇಳ್ತಾರೆ, ಅದು ಫುಲ್ ಎಲ್ಲ ತುಂಬಿಟ್ಟು ಅದರಷ್ಟು ಕೊಟ್ಟಿದ್ದೆ ಎಲ್ಲರಿಗೂ. ಸೊ ತುಂಬ ಲಾಸ್ ಆಯಿತು ಅಂತ ಅನಿಸುತ್ತೆ ನನಗೆ. ಅವ್ರಿಗೆ ಗೊತ್ತಾಗಿಲ್ಲ ಎಷ್ಟು ನೆನಾಕಬೇಕು ಅಂತ ಗೊತ್ತಾಗಿಲ್ಲ. ಸೊ ಅದರಿಂದ ನಾವು ಕೂಡ ಇದು 2 ತಪ್ಪಲೆ ಅಷ್ಟು ನಾವು ಇಟ್ಕೊಂಡು ಬೇರೆಯವ್ರಿಗೆಲ್ಲ ಕೊಟ್ಟರು ಇನ್ನೂ ತುಂಬ ಶಾರ್ಟೇಜೇ ಆಯಿತು. ಆದರೆ ಶಾರ್ಟೇಜ್ ಇನ್ the sense ತುಂಬ ಜಾಸ್ತಿ ನೆನಾಕ್ಬಿಟ್ಟಿದ್ರಲ್ಲ, ಎಕ್ಸ್ಟ್ರಾನೇ ಆಗೋಯ್ತು ಅಂತಲೇ ಹೇಳ್ಬೋದು. ಸೊ ಇವಾಗ ನಾನು ಈ ಕವರಲ್ಲಿ ಮನ್ವಿಕ್ ಅವರ ಮಿಸ್ಸಿಗೆ ಹಾಕ್ಕೊಡ್ತಾ ಇದ್ದೀನಿ.
ಇಷ್ಟು ಮಾತ್ರ ಇಟ್ಕೊಂಡಿದ್ದೀನಿ. ಇದು ಈ ಥರ ಮಾಡ್ಕೋಬೇಕು. ಆಮೇಲೆ ಕೂಟೇನಾದ್ರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಚಪಾತಿ ಕೂಟ್ ಮಾಡಿಬಿಟ್ಟು ಇವತ್ತು ಸಾರು ಒಂದು ಸ್ವಲ್ಪ ಮಾಡ್ತೀನಿ. ಅದಾದಮೇಲೆ ಮೊಳಕೆ ಏನಾದ್ರು ಕಟ್ಟೋಣ ಅಂತ ನೋಡ್ತಾಯಿದ್ದೀನಿ. Let's see what happens.
ನಾನು ಕಾಳುಗಳು ಹಾಕೋದ್ರಲ್ಲಿ ನಾನು ಮರ್ತೇ ಹೋಗ್ಬಿಟ್ಟಿದ್ದೀನಿ ವಾಷಿಂಗ್ ಮಿಷಿನ್ಗೆ ಹಾಕೋದನ್ನ. ಸೊ ಅವಾಗ ತೆಗೆದ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೀನಿ ಬಟ್ಟೆಗಳನ್ನೆಲ್ಲನೂ. ತುಂಬ ತುಂಬ ಬಟ್ಟೆಗಳಿದ್ವು, ಬಟ್ ನಾನು ಅದ್ರ ಬಗ್ಗೆ ಗಮನನೇ ಕೊಟ್ಟಿಲ್ಲ. ಯಾಕಂದರೆ ಇದು ಜಾಸ್ತಿ ನೆನಾಕ್ಬಿಟ್ಟಿದ್ರಲ್ಲ, ಅವ್ರು ಇವ್ರು ಕೊಡೋದ್ರಲ್ಲೇ ಮಗ್ನಳಾಗ್ಬಿಟ್ಟಿದ್ದೆ ನಾನು. ಸೊ ಅದರಿಂದ ಇವಾಗ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಎಲ್ಲ ಹಾಕ್ತಾಯಿದ್ದೀನಿ. ಕ್ಲೀನಾಗಿ ಎಲ್ಲ, ಅಂದರೆ ಮುಂದೆ ಎಲ್ಲ ತಿರುಗಿಸಿ ತಿರುಗಿಸಿ ಹಾಕ್ತಾಯಿದ್ದೀನಿ. ಹಿಂದೆ ಇದ್ದರೆ ಅದು ನನಗೇನೋ ಚೆನ್ನಾಗಿ ಅನಿಸಲ್ಲ. ಸೊ ಎಲ್ಲನೂ ಮುಂದೆ ತಿರುಗಿಸಿ, ಗೊತ್ತಾಗ್ತಾಯಿದೆ ಅಲ್ವಾ ನಾನು ಏನು ಮಾತಾಡ್ತಿರೋ ಭಾಷೆ ಗೊತ್ತಾಗ್ತಿದೆ ಅಲ್ವಾ? ಸೊ ಈ ಥರ ತಿರುಗಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಮತ್ತು ಇದು ಏನಪ್ಪ ಅಂದರೆ ಒಣಗಾಕ್ಬೇಕಾದ್ರೆ ಉಲ್ಟಾ ಮಾಡಿ ಒಣಗಾಕ್ತೀನಿ, ಮತ್ತು ಮಡ್ಚಿಡ್ಬೇಕಾದ್ರೆ ತಿರ್ಗಾ ಸೀದಾ ಮಾಡಿ ಮಡ್ಚಿಡ್ತೀನಿ. ಆ ರೀತಿ ಆಗ್ತಾ ಇರುತ್ತೆ. ಸೊ ಇವಾಗ ನೋಡಿದ್ರಲ್ಲ ಎಷ್ಟೊಂದು ಬಟ್ಟೆಗಳನ್ನ ಎಲ್ಲ ನೆನಾಕ್ಬಿಟ್ಟು ಎಲ್ಲ ಒಗ್ದಾಕ್ತೆ ಅಂತ. ಸೊ ಅದರಿಂದ ಫಸ್ಟ್ ಇದನ್ನೆಲ್ಲ ಇವಾಗ ಹಾಕ್ಬಿಟ್ಟು ಮತ್ತು ನೆನಾಕ್ಬಿಟ್ಟು ಬಟ್ ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ಸೊ ಇವಾಗೆಲ್ಲ ಡಿಟರ್ಜೆಂಟ್ ಪೌಡರೆಲ್ಲ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಈಗ ಹೋಗ್ತೀನಿ. ಇದು ನೆಕ್ಸ್ಟ್ ಡೇ ಆಗಿರುತ್ತೆ. ಇವಾಗ ಸಾರು ಮಾಡ್ಕೊಳೋದಕ್ಕೆಲ್ಲ ಹಾಕ್ಕೊತಾ ಇದ್ದೀನಿ.
ಬರಿ.
ನನ್ನ ಮಗಳಿಗೆ ಮೊದಲನೇ ಹೋಮ್ವರ್ಕ್ ಕೊಟ್ಟಿದ್ದಾರೆ. ಫಸ್ಟ್ ಪೇಜ್ ಬರೀತಾ ಇದ್ದಾಳೆ. ಇನ್ನು ಕರ್ವ್ಡ್ ಲೈನ್ಸ್, ಮೌಂಟಿಂಗ್ ಲೈನ್ಸ್ ಅಂತ ಎಲ್ಲ ಬರುತ್ತಲ್ಲ, ಅದು ಬರೀತಾಳೆ. ಸ್ಲ್ಯಾಂಟಿಂಗ್ ಲೈನ್ಸ್, ಸ್ಲೀಪಿಂಗ್ ಲೈನ್ಸ್ ಅಂತ ಏನೇನೋ ಬರುತ್ತಲ್ಲ, ಸೊ ಅದನ್ನು ಬರೀತಾ ಇದ್ದಾಳೆ. ನಾನು ಇನ್ಸಿಸ್ಟ್ ಮಾಡ್ತಾ ಇದ್ದೀನಿ ಕೊಂಡಿಸ್ಕೊಂಡು.
No, no, that's wrong. You have to write correctly. See, come here. Write correctly. Give here. See, you have to go from here.
Wow.
I have to go and come and go like that. Okay? Write this one. Write on the dotted line.
Martin,
No, you should not write like that.
ತೋರಿಸ್ತೀನಿ, ನೀನು ಬರಿಬೇಕು ಆಯಿತಾ? ಡಾಟ್ ಡಾಟ್ ಲೈನ್ಸ್ನ ಬರಿತೀನಿ ಈ ಥರ. ನೀನು ಅದ್ರ ಮೇಲೆ ನೀಟಾಗಿ ಬರಿಬೇಕು. ಬರೀ ಈಗ ಬರಿ. ಇಲ್ಲಿ ಇಲ್ಲಿ ಬರಿ. ಹಾಕ, ಇಲ್ಲಿ ಬರಿಯಮ್ಮ, ಇಲ್ಲಿ ಹಾಕು ಹಿಂಗೆ. ನೋಡಿ ಇಲ್ಲಿ ನೋಡಿ, ಹಿಂಗೆ ಬರ್ದು ಹಿಂಗೆ ಬರ್ದು ಹಿಂಗೆ ಬರ್ದು ಹಿಂಗೆ ಬರಿ. ತಗೋ ಬರಿ, ಬರೀತಾ ಹೋಗು. That's like a good girl. Write then. ಇದು ಬಂದು ಇನ್ನೊಂದು ದಿನ ಆಗಿರುತ್ತೆ. ನಾವಿಲ್ಲಿ ಪಾರ್ಕಿಗೆ ಬಂದಿದ್ದೀವಿ, ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಆಡ್ಬಾ. ಆ್ಯಕ್ಚುಲಿ ಇದೆಲ್ಲನೂ ಆಡಿದೆ. ಈಗ ನನ್ನ ಮಗಳು ಜಾರಬಡ್ಡಿ ಆಡ್ತಾಳಂತೆ, ಅದಕ್ಕೆ ಹೋಗ್ತಾ ಇದ್ದಾಳೆ. ನಾವಿಲ್ಲಿ ಕಟ್ಟಿಂಗಿಗೆ ಬಂದಿದ್ವಿ. ಕಟ್ಟಿಂಗಿಗೆ ಇದು ಅವ್ರು ಸ್ವಲ್ಪ ಕಸ್ಟಮರ್ಸ್ ಇದ್ದಾರೆ ಅಂತ ಹೇಳಿದ್ರು. ಸೊ ಅದಕ್ಕೆ ಒಂದು ಅರ್ಧ ಗಂಟೆ ಬಿಟ್ಕೊಂಬನ್ನಿ ಅಂದರು. ಸೊ ಅದಕ್ಕೆ ಓಡಾಡ್ತಾ ಇದ್ದೀವಿ. ಆವಾಗ ಇದು ಪಾರ್ಕ್ ಕಾಣಿಸ್ತು, ಓಪನ್ ಇತ್ತು ಪಾರ್ಕು. ಇದಕ್ಕೆ ಮುಂಚೆ ಒಂದಿಬ್ಬರು ಮೂರು ಜನ ಮಕ್ಕಳು ಆಟ ಆಡ್ತಾಯಿದ್ರು. ಇಲ್ಲ ಜಾರು ಜಾರು ಆಟ ಆಡ್ತಾಯಿದ್ರು. ಸೊ ಅದರಿಂದ ಇದೆಲ್ಲ ಆಡಿಸ್ದೆ ಈಗ. ಆ್ಯಕ್ಚುಲಿ ಒಂದ್ಸತಿ ಅವಳು ಒಂಥರ ಎದ್ರುಕೊಳೋ ಥರ ಮಾಡ್ತಾಯಿದ್ಲು ಅವಳು. ಈ ಥರ ಎಲ್ಲ ಫಸ್ಟ್ ಟೈಮ್ ನೋಡ್ತಾ ಇರೋದು ಆ್ಯಕ್ಚುಲಿ. ಅಂದರೆ ಸ್ಕೂಲಲ್ಲೆಲ್ಲ ಆಟ ಆಡಿದಾಳೆ, ಇಲ್ಲಿ ಹೊರಗಡೆ ಆಟ ಆಡಿರಲಿಲ್ಲ. ಇದು ಆ್ಯಕ್ಚುಲಿ ಎಲ್ಲ ಇದು what you call for this exercise section ಎಲ್ಲ ದೊಡ್ಡ ಮಕ್ಳಿಗೆ. ಅದಾಗಲ್ಲಮ್ಮ ನಿಂಗೆ, ಕಾಲು ಅಲ್ಲಾಡುತ್ತೆ ಬಾಯ್ ಕಡೆ. ಅದು ಅದ್ರಲ್ಲಿ ಆಡು, ಅದ್ರಲ್ಲಿ ಆಡು, ಅದ್ರಲ್ಲಿ ಕುತ್ಕೋ ಹೋಗಿಲ್ಲ ಅಂದರೆ. ಸೊ ಇದೆಲ್ಲನೂ ನಾನು ಈಗ ಜಸ್ಟ್ ಎಲ್ಲ ಟ್ರೈ ಮಾಡಿದೆ, ಎಲ್ಲ ಚೆನ್ನಾಗಿದೆ. ಹೊಸದು ಅನಿಸುತ್ತೆ ಇದೆಲ್ಲ, ಇವಾಗ ಹಾಕಿದ್ದಾರೆ, ಚೆನ್ನಾಗಿತ್ತು. ಸೊ ಈ ರೀತಿ ಕುತ್ಕೊಳೋದು. ದೂಕಂತೆ, ದೂಕಾಗಲ್ಲ. ಇದು ನಿನ್ನ ಕಾಲು ಫುಲ್ ಇದಾಗಬೇಕು. ಬಾ. ಇದು ಬೇರೆ ಮಳೆ ಬೇರೆ ಬರ್ತಾ ಇದೆ ನೋಡಿ, ಎಲ್ಲ ಹನಿ ಬೀಳ್ತಾ ಇದೆ. ಸೊ ಅದಕ್ಕೆ ಹೊರಡೋಣ ಅಂತ ಹೋಗ್ತಾ ಇದ್ದೀನಿ. ನಾನಿಲ್ಲಿ ಸ್ಕಾರ್ಫ್ ಕಟ್ಕೊಂಬಂದಿದ್ದೆ, ತುಂಬ ಥಂಡಿ ಇದೆ ಹೊರಗೆ. ಸೊ ಅದರಿಂದ ಬನ್ನಿ ಅಲ್ಲಿ ಬೆಂಚಸ್ ಮೇಲೆ ಕುತ್ಕೊಳ್ಳೋಣ. ಎಲ್ಲ ಕಡೆನೂ ಬೆಂಚಸ್ ಮಾಡಿದ್ದಾರೆ ನೋಡಿ, ಎಲ್ಲ ಕಡೆನೂ ಬೆಂಚಸ್ ಎಲ್ಲ ಇದೆ. ಮತ್ತು ಪಾತ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಸೊ ಹೋಗ್ಬೋದು ಮೋಸ್ಟ್ಲಿ. ನಾನೊಂದು ಸ್ವಲ್ಪ ಒಂದು 10 ನಿಮಿಷ ಎಕ್ಸಸೈಸ್ ಮಾಡಿದೆ, ತೋರಿಸ್ತೀನಿ ಬನ್ನಿ ಯಾವ ರೀತಿ ಮಾಡಿದ್ದೀನಿ ಅಂತ.
ನನ್ನ ಮಗಳು ಓನಾಗಿ ತಿಂತಾಯಿದ್ಲು. ಸೊ ಬಿಸಿ ಇರೋದ್ರಿಂದ ಪಿಲ್ಲೋ ಇಟ್ಕೊಂಡು ತಿಂತಾಯಿದ್ಲು. ನಾನು ಅವಳಿಗೆ ಗೊತ್ತಿಲ್ದಂಗೆ ಕ್ಯಾಪ್ಚರ್ ಮಾಡಿದೆ, ಬಟ್ ಆದ್ರೂ ಹೆಂಗೋ ಗೊತ್ತಾಗ್ಬಿಡ್ತು. ಅದಾದಮೇಲೆ ನನ್ನ ಕಡೆಗೇ ನೋಡ್ತಾಯಿದ್ಲು. ಸೊ ಅದರಿಂದ ನಾನು ಆಮೇಲೆ ತೋರಿಸು ತೋರಿಸು ಅಂದ್ಲು. ಇಲ್ಲ, ನಾನು ನಿನ್ನೆಲ್ಲ ಇದು ಮಾಡಿದ್ದು, ನಾನು ಈ ಕಡೆ ಇದ್ದೆ, ನಿಂತ್ಕೊಂಡಿದ್ದೆ, ಸುಮ್ಮನೆ ನಿಂತ್ಕೊಂಡಿದ್ದೆ ಅಂತ ಹೇಳ್ತಿದ್ದೆ. ಸೊ ಅದನ್ನು ಕೂಡ ಅವಳು ಒಟ್ಟಿನಲ್ಲಿ ಅವಳಿಗೆ ಒಂದು ಸತಿ ಫೋನ್ ನೋಡಿದ್ಮೇಲೆ ಅವಳಿಗೆ ಅದೇ ತಲೇಲಿ ಇದ್ಬಿಡುತ್ತೆ.
ನಾನು ನನ್ನ ಮಗಳು ಇವಾಗ
ಸೊ ಅದರಿಂದ ಇವಾಗ ಬ್ಯಾಂಕ್ ಹತ್ರ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್.
ಬ್ಯಾಂಕ್ಗೂ ಹೋಗಬೇಕು. ಜೊತೆಗೆ ಬೇರೆ ಹುಷಾರಿಲ್ಲ,
ಇಷ್ಟ ಆಗಿದ್ದು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ.
ಕೆಮ್ಮು ಸ್ವಲ್ಪ ಜ್ವರ, ಕಫದ ಥರ ಕೆಮ್ಮಿದೆ.
ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮಗಳಿಗೆ ಸ್ವಲ್ಪ ಕೆಮ್ಮಾಗಿದೆ, ಹಾಗೆ ಅವಳಿಗೆ ಸಿರಪ್ಗೂ ಕೂಡ ತೊಗೊಬರ್ಬೇಕು.
ಜಾಸ್ತಿ ದಿವಸ ಏನು ಬಿಡ್ತಿರ್ಲಿಲ್ಲ, ಸೊ ಈ ಸಲ ಸ್ವಲ್ಪ ಜಾಸ್ತಿ ದಿವಸನೇ ಆದಂಗೆ ಆಗ್ಬಿಟ್ಟಿದೆ.
ಸಿರಪ್ ತೊಗೊಂಬಂದು ಆಮೇಲೆ ಸಿಗ್ತೀನಿ friends.
ನಡಿ ಕೆಳಗಡೆ ಕೆಳಗಡೆ ನಡಿ.
Okay, thank you for watching. Bye.